ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಮನೆ ಮುಂದೆ ಬಂದು ನಿಂತ್ಕೋತಾಳೆ. ನಂತರ ಒಳಗಡೆ ಬರಬೇಕು ಅನ್ನುವಾಗ ಅತ್ತೆ ಮಾತಾಡಿದ್ದನ್ನು ಕೇಳಿಸ್ಕೊತಾ ಅಲ್ಲೇ ಡೋರ್ ಹತ್ರ ನಿಂತ್ಕೋತಾಳೆ. ಈಚೆ ಕುಸುಮ ಪೂಜಾ ಹತ್ರ, ನೋಡೆ ಈ ಭಾಗ್ಯನ, ಫೋನ್ ಏನು ಮಾಡಿದರೂ ಸಿಗ್ತಿಲ್ಲ. ಮೊನ್ನೆ ಫಂಕ್ಷನ್ಗೆ ಯಾರೋ ಫ್ರೆಂಡ್ ಬಂದಿದ್ಲಲ್ಲ, ಏನು ಹೇಳು ಅವಳ ಹೆಸರು ಅಂತಾರೆ. ಹಿತಾ ಅಂತಾಳೆ ಪೂಜಾ. ಹಾಂ, ಹಿತಾಗೆ ಫೋನ್ ಮಾಡು. ಫೋನ್ ಮಾಡಿಬಿಟ್ಟು ಭಾಗ್ಯ ಅವಳ ಜೊತೆ ಇದ್ದಾಳಾ ಅಂತ ಕೇಳು. ಇಲ್ಲ ಅಂದರೆ ಭಾಗ್ಯ ಎಲ್ಲಿ ಹೋಗಿದ್ದಾಳೆ ಆ ಅಡ್ರೆಸ್ ಕೇಳಿ ತಿಳ್ಕೊ, ನಾನು ಹೋಗಿ ಬರ್ತೀನಿ ಅಂತಾರೆ ಕುಸುಮ. ಅಯ್ಯೋ ಅತ್ತೆ, ನಾನು ವಿಚಾರಿಸ್ತೀನಿ, ಆದರೆ ನೀವು ಇಷ್ಟೊಂದು ತಲೆ ಕೆಡಿಸ್ಕೋಬೇಡಿ. ನಿನ್ನೆ ಡಾಕ್ಟ್ರ್ ಹೇಳಿದ್ದನ್ನು ಕೇಳಿಸ್ಕೊಂಡಿದ್ದೀರಲ್ವಾ ಅಂತಾಳೆ ಪೂಜಾ. ಅಯ್ಯೋ ಬಿಡೆ, ಆ ಡಾಕ್ಟರ್ಗೇನು ಸಾವಿರ ಹೇಳ್ತಾರೆ, ಆದರೆ ನಿಮ್ಗೆ ಯಾರಿಗೂ ನನ್ನ ಪರಿಸ್ಥಿತಿ ಅರ್ಥ ಆಗ್ತಿಲ್ಲ. ಪೂಜಾ ನೋಡು, ಫಕೀರಪ್ಪ ಬಂದು ಏನೇನು ಹೇಳಿ ಹೋದರು ಎಲ್ಲ ನಿಜ ಆಗ್ತಿದೆ ಕಣೆ. ನೀವು ನಿನ್ನ ಸೊಸೆ ಹೋಗೋದನ್ನು ತಡೆಯೋಕ್ಕಾಗಲ್ಲ ಅಂದರು, ನನಗೆ ತಡೆಯೋಕ್ಕಾಗಲೇ ಇಲ್ಲ. ಯಾವುದೇ ಕಾರಣಕ್ಕೂ ನಿಮ್ಮ ವ್ರತನ ನೀವು ಪೂರ್ತಿ ಮಾಡೋಕ್ಕಾಗಲ್ಲ ಅಂದರು, ಪೂರ್ತಿ ಮಾಡೋಕ್ಕೂ ಆಗಲಿಲ್ವಲ್ಲ, ವಿಘ್ನ ಬಂತಲ್ಲ. ಆಮೇಲೆ ಏನು ಹೇಳಿದರು ಹೇಳೋರು, ನಿಮ್ಮ ಸೆರ್ಗಿಗೆ ಕಟ್ಕೊಂಡಿರೋ ಕೆಂಡ ಇಡೀ ಸೀರೆ ಸುಡುತ್ತಲ್ಲ ಅಂದ್ರಲ್ಲೇ. ನನಗೆ ಅದರ ಭಯ ಆಗ್ತಿದೆ ಪೂಜಾ. ಭಾಗ್ಯ ಇವಾಗ ತಾಂಡವ್ ಶ್ರೇಷ್ಠ ಬರೀ ಫ್ರೆಂಡ್ಸ್ ಅಂತ ಅಂದ್ಕೊಂಡಿದ್ದಾಳಲ್ಲ, ಅದನ್ನು ಹಾಗೆ ಅಂದ್ಕೊಂಡಿರಲಿ. ಅವಳಿಗೆ ಬೇರೆ ಏನೂ ಗೊತ್ತಾಗಬಾರ್ದು. ಹಾಗೇನಾದರೂ ಗೊತ್ತಾದರೆ ನಾವು ಮಾಡಿರೋ ಪ್ರಯತ್ನ ಎಲ್ಲ ಮಣ್ಪಾಲಾಗುತ್ತೆ ಪೂಜಾ. ಯಾವುದೇ ಕಾರಣಕ್ಕೂ ನಿಮ್ಮ ಅಕ್ಕಂಗೆ ಏನೂ ಗೊತ್ತಾಗಬಾರ್ದು ಕಣೆ. ಬೇಗ ಹೋಗು, ಹಿತಂಗೆ ಫೋನ್ ಮಾಡು, ಭಾಗ್ಯ ಎಲ್ಲಿದ್ದಾಳೆ ಅಂತ ತಿಳ್ಕೊ, ನಾನು ಹೋಗ್ತೀನಿ ಈಗಲೇ ಅಂತಾರೆ ಕುಸುಮ. ಅತ್ತೆ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಆ ಥರ ಏನೂ ಆಗಲ್ಲ, ಆಗೋದು ಬೇಡ. ನಾನು ಈಗಲೇ ಹೋಗಿ ಹಿತವರಿಗೆ ಕಾಲ್ ಮಾಡ್ತೀನಿ ಅಂತ ಹೋಗ್ತಾಳೆ ಪೂಜಾ. ನಂತರ ಭಾಗ್ಯ ಸ್ನಾನ ಮಾಡೋದಕ್ಕೆ ಬಾತ್ರೂಮಿಗೆ ಹೋಗಿ ಶವರ್ ಆನ್ ಮಾಡಿಕೊಂಡು ಅಲ್ಲೇ ಕೂತ್ಕೊಂಡು, ಅವತ್ತು ಶ್ರೇಷ್ಠ ಮದುವೆ ನಿಲ್ಲಿಸೋಕೆ ಹೋಗಿದ್ದು ಅತ್ತೆ ಮತ್ತು ಪೂಜಾನ, ನನ್ನ ಜೀವನದ ಇಷ್ಟು ದೊಡ್ಡ ವಿಷಯನ ನನ್ನಿಂದ ಮುಚ್ಚಿಟ್ರ ಅಂತ ಜೋರಾಗಿ ಅಳ್ತಿರ್ತಾಳೆ. ಹಾಗಾದರೆ ಅತ್ತೆ ವಿರುದ್ಧ ಭಾಗ್ಯ ನಿಂತ್ಕೋತಾಳ, ಮನೆ ಬಿಟ್ಟು ಹೋಗ್ತಾಳ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.